Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ 10 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಬಿಸಿ ನೀರಿನ ಬುಗ್ಗೆ ಬೇಂದ್ರೆ ತೀರ್ಥ ಇರುವುದು ಯಾವ ಜಿಲ್ಲೆಯಲ್ಲಿ? ಆಯ್ಕೆಗಳು: ಕೊಡಗು, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ. ಸರಿಯಾದ ಉತ್ತರ ದಕ್ಷಿಣ ಕನ್ನಡ. ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಪರಿಚಯಿಸಿದವರು ಯಾರು? ಆಯ್ಕೆಗಳು: ಶ್ರೀ ರಂಗಾಚಾರ್ಲು, ಶೇಷಾದ್ರಿ ಅಯ್ಯರ್, ಸರ್ ಎಂ ವಿಶ್ವೇಶ್ವರಯ್ಯ, ಕಾಂತರಾಜ್ ಅರಸ್. ಸರಿಯಾದ ಉತ್ತರ ಶೇಷಾದ್ರಿ ಅಯ್ಯರ್. ಇರ್ಪು ಜಲಪಾತ ಯಾವ ನದಿಗೆ ಕಂಡುಬರುತ್ತದೆ? ಆಯ್ಕೆಗಳು: ಕಾವೇರಿ, ಲಕ್ಷ್ಮಣತೀರ್ಥ, ಕಬಿನಿ, ಅಮರಾವತಿ. ಸರಿಯಾದ ಉತ್ತರ ಲಕ್ಷ್ಮಣತೀರ್ಥ. ಚಿತ್ರಕೂಟ ಜಲಪಾತ ಯಾವ ನದಿಗೆ ಕಂಡುಬರುತ್ತದೆ? ಆಯ್ಕೆಗಳು: ಘಟಪ್ರಭಾ, ಭೀಮಾ ನದಿ, ಇಂದ್ರಾವತಿ, ಪ್ರಾಣಹಿತ. ಸರಿಯಾದ ಉತ್ತರ ಇಂದ್ರಾವತಿ. ಪಶ್ಚಿಮ ಘಟ್ಟಗಳ ಅಧ್ಯಯನದ ಕುರಿತು ರಚಿಸಿದ ಮೊದಲ ಸಮಿತಿ ಯಾವುದು? ಆಯ್ಕೆಗಳು: ಕಸ್ತೂರಿ ರಂಗನ್ ಸಮಿತಿ, ಮಾಧವರಾಯ್ ಗಾಡ್ಗಿಲ್ ಸಮಿತಿ, ಡಾಕ್ಟರ್ ಓಮನ್ ಸಮಿತಿ, ಡಾಕ್ಟರ್ ಚಂದ್ರಶೇಖರನ್ ಸಮಿತಿ. ಸರಿಯಾದ ಉತ್ತರ ಮಾಧವರಾವ್ ಗಾಡ್ಗಿಲ್ ಸಮಿತಿ. ಕರ್ನಾಟಕದಲ್ಲಿ ಯಾವ ಮಾದರಿಯ ಕಬ್ಬಿಣವು ಪ್ರಧಾನವಾಗಿ ಕಂಡುಬರುತ್ತದೆ? ಆಯ್ಕೆಗಳು: ಹೇಮಟೈಟ್, ಮ್ಯಾಗ್ನಾಟೈಟ್, ಲಿಮೋನೈಟ್, ಸಿಡರೇಟ್. ಸರಿಯಾದ ಉತ್ತರ ಮ್ಯಾಗ್ನಾಟೈಟ್.
ಈ ಕೆಳಗಿನವುಗಳಲ್ಲಿ ಯಾವ ವಿಕಿರಣ ಅತಿ ಕಡಿಮೆ ಭೇದಿಸಬಲ್ಲದ್ದಾಗಿರುತ್ತದೆ? ಆಯ್ಕೆಗಳು: ಬೀಟಾ, ಆಲ್ಫಾ, ಗಾಮಾ, ಕ್ಷ-ಕಿರಣ. ಸರಿಯಾದ ಉತ್ತರ ಆಲ್ಫಾ. ಈ ಕೆಳಗಿನವುಗಳಲ್ಲಿ ಯಾವುದು ಕೊಬ್ಬಿನಲ್ಲಿ ಕರಗಬಲ್ಲ ವಿಟಮಿನ್ ಅಲ್ಲ? ಆಯ್ಕೆಗಳು: Vitamin D, vitamin B, vitamin C, vitamin E. ಸರಿಯಾದ ಉತ್ತರ ವಿಟಮಿನ್ ಸಿ. ಪರಮಾಣು ಕೇಂದ್ರದ ರಿಯಾಕ್ಟರ್ ಒಳಗೆ ಜರುಗೋ ಪ್ರತಿಕ್ರಿಯೆಗಳು. ಆಯ್ಕೆಗಳು: ಸಮ್ಮಿಳನ, ವಿದಳನ, ಸಮ್ಮಿಳನ ಮತ್ತು ವಿದಳನ, ಯಾವುದೂ ಅಲ್ಲ. ಸರಿಯಾದ ಉತ್ತರ ವಿದಳನ. ಶಬ್ದ ತರಂಗಗಳು ಇದನ್ನು ಹಾದು ಹೋಗಲು ಸಾಧ್ಯವಿಲ್ಲ. ಆಯ್ಕೆಗಳು: ಗಾಳಿ, ನೀರು, ಕಾಂಕ್ರೀಟ್, ನಿರ್ವಾತ. ಸರಿಯಾದ ಉತ್ತರ ನಿರ್ವಾತ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗಳನ್ನು ಕೊನೆಯವರೆಗೂ ವೀಕ್ಷಿಸಿ. Thanks for watching.